ನಮ್ಮ ಹೆಣ್ಮಕ್ಳಿಗೆ ಕೈಯ ಕಾಲು ಹರಿದು ಮೈ ಕೈ ಹೊಡಿದು ಭಾಳ ಒಟ್ಟು ವಾರ ವಾರ ಬರೀ ದವಾಖಾನಿಗೆ ಹೋಗ್ತಿದ್ವಿ. ಒಂದು ಐದಾರು ವರ್ಷದ ಹಿಂದೆ ಸಮಸ್ಯೆನ ಐತ್ರಿ ಅವ್ರಿಗೆ. ಹಾಸ್ಪಿಟ್ಲಿಗೆ ಹೋಗ್ತಿದ್ವಿ ರೀ, ದುಡ್ಡು ಖರ್ಚು ಮಾಡ್ತಿದ್ವಿ. ಆಗಿಂದಾಗೆ ಒಂದು ಸ್ವಲ್ಪ ಆರಾಮಾಗೋದು ಮತ್ತು ಅದೇ ಹೈರಾಣ ಆಗೋದು ರೀ. ಏನು ಪ್ರಯೋಜನ ಆಗಿದ್ದಿಲ್ಲ ರೀ. ನಮ್ಮ ಹುಡುಗರಿಗೆ ಅವ್ರಿಗೆ ವಾರಕ್ಕೆ ವಾರ ವಾರಕ್ಕೆ ವಾರ ಏನಕ್ಕೆ ಏನಾರ ಏನಕ್ಕೆ ಏನಾರ ಅವ್ರಿಗೆ ಸಮಸ್ಯೆ ಆಗೋದು ರೀ ಆರೋಗ್ಯದಿಂದ. ಹಾಸ್ಪಿಟ್ಲಿಗೆ ಹೋಗಲೇಬೇಕಾಗಿತ್ತು ರೀ. ಹೊಳ್ಳಿ ನಂದು ಒಂದು ಆಪ್ರೇಷನ್ಗೆ ಬಂದಿತ್ತು ರೀ. ಒಂದು ಮೂಲ ಅದೇ ಇತ್ತು. ಆಪ್ರೇಷನ್ಗೆ ಹೋಗಿ ಹೋಗ್ಬೇಕಂತೇಳಿ ಡಿಸೈಡ್ ಮಾಡಿದವ ನಾನು. ಇದನ್ನ ವಾಸ್ತು ಅಳವಡಿಸ್ಕೊಳ್ಳೋಣ ಅಗದಿ ಆರಾಮಾಗಿಬಿಟ್ನಿ ರೀ. ಏನು ಸಮಸ್ಯೆನೇ ಇಲ್ದಂಗೆ ಆತು ರೀ. ಈಗೇನು ಆಪ್ರೇಷನ್ಗೂ ಹೋಗಿಲ್ಲ, ಏನೂ ಇಲ್ಲ, ಅಗದಿ ಆರಾಮ. ಮೊದಲು ಹೆಂಗೆ ಇದ್ನಲ್ಲ ಹಂಗೆ ಅದನ್ ರೀ. ಈಗ ದಕ್ಷಿಣ ದಿಕ್ಕು ಕಡೆ ಮಲ್ಕೋ ಅಂತ ಹೇಳಿದ್ರು. ಹಸಿರು ಬೆಡ್ಶೀಟ್ ಹಾಕೊಂಡ ಆರೋಗ್ಯದಾಗ ಸುಧಾರಣೆ ಆಕೈತಿ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಮಾಡಿದೆವು. ಈಗ ಆರೋಗ್ಯ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ ರೀ. ಆರೋಗ್ಯ ಸಮಸ್ಯೆ ಎಲ್ಲ ಕ್ಲಿಯರ್ ಐತ್ರಿ.